ಪ್ರಿಯರಾದವರೇ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಪ್ರತಿ ಮುಂಜಾನೆ ಆತನ ಕೃಪೆ ಹೊಸದಾಗಿದೆ. ಮುಂಜಾನೆ ಎದ್ದ ಕೂಡಲೇ ನೀವು ಸ್ತುತಿಸಿ ಆತನ ಕೃಪೆಯನ್ನು ಹೊಂದಿಕೊಳ್ಳಬೇಕು. ಆಗಲೇ ದೇವರ ಪ್ರಸನ್ನತೆ ಆ ದಿನಪೂರ್ತಿ ನಿಮ್ಮೊಂದಿಗೆ ಇರುತ್ತದೆ. ಅಷ್ಟು ಮಾತ್ರವಲ್ಲ, ನೀವೊಂದು ಕಾರ್ಯಕ್ಕಾಗಿ ಪ್ರಾರ್ಥನೆ ಮಾಡುತ್ತಾ ಇದ್ದೀರಲ್ಲ, ಒಂದು ಅವಶ್ಯಕತೆಗಾಗಿ, ಒಂದು ಸೌಖ್ಯಕ್ಕಾಗಿ, ಅದ್ಭುತಕ್ಕಾಗಿ, ಬಿಡುಗಡೆಗಾಗಿ, ಅನೇಕ ಕಾರ್ಯಗಳಿಗಾಗಿ ಪ್ರಾರ್ಥಿಸುತ್ತಾ ಇದ್ದೀರಿ. ನಾವು ಪ್ರಾರ್ಥಿಸಬೇಕಾದ ಮುಖ್ಯವಾದ ಒಂದು ಕಾರ್ಯವಿದೆ. ಅದನ್ನೇ ಇಂದು ಸತ್ಯವೇದದ ಮೂಲಕ ನಿಮಗೆ ತಿಳಿಸುವಂತೆ ದೇವರು ಬಯಸುತ್ತಾ ಇದ್ದಾರೆ. ಕೀರ್ತನೆಗಳು 143:10 ವಾಕ್ಯ. ದಾವೀದನು ಎಂಬಂತ ಒಬ್ಬ ಯವನಸ್ಥನಿದ್ದನು. ಕುರಿಗಳನ್ನು ಮೇಯಿಸುತ್ತಾ ಇದ್ದಂಥ ಸಾಧಾರಣ ಬಡ ಯವನಸ್ಥನನ್ನು ರಾಜನಾಗಿ ಉನ್ನತ ಸ್ಥಾನಕ್ಕೇರಿಸಿ ಅವನ ಕಾಲದಲ್ಲಿ ದೊಡ್ಡ ದೊಡ್ಡ ಕಾರ್ಯಗಳನ್ನು ಕರ್ತನು ಅವನ ಮೂಲಕ ಮಾಡಿದರು. ದಾವೀದನ ಒಂದು ನಕ್ಷತ್ರವೇ ಇಂದು ಇಸ್ರೇಲ್ ದೇಶದ ಧ್ವಜದಲ್ಲಿ ಒಂದು ಸ್ಟಾರ್ ಇದೆ ಅಲ್ಲ, ಅದಕ್ಕೆ ಸ್ಟಾರ್ ಆಫ್ ಡೇವಿಡ್ ಎಂಬುದಾಗಿ ಹೆಸರು. ಆ ಅರಸನನ್ನು ಇಸ್ರೇಲ್ ಜನರು ಎಂದಿಗೂ ಕೂಡ ಮರೆಯುವುದಿಲ್ಲ. ಅವನ ಮೂಲಕವೇ ದೇವರು ಆ ರಾಜ್ಯವನ್ನು ಅಷ್ಟು ಬಲಪಡಿಸಿದರು. ಒಬ್ಬ ಸಾಧಾರಣ ಮನುಷ್ಯನನ್ನು ದೇವರು ಅಷ್ಟರ ಮಟ್ಟಿಗೆ ಘನಪಡಿಸಲು ಕಾರಣವೇನು? ದೇವರಿಗೆ ಮೆಚ್ಚಿಕೆಯಾದದನ್ನು ಮಾಡಿದನು. ದೇವರು ಅವನ ಕುರಿತಾಗಿ ಸಾಕ್ಷಿ ಹೇಳುತ್ತಾರೆ, ದಾವೀದನು ನನ್ನ ಹೃದಯಕ್ಕೆ ತಕ್ಕವನು, ನನ್ನ ಇಷ್ಟವನ್ನೆಲ್ಲ ಅವನು ಮಾಡುತ್ತಾನೆ ಎಂಬುದಾಗಿ. ಅದಕ್ಕೆ ಏನು ಕಾರಣ ಗೊತ್ತಾ? ಅವನು ಸುಂದರವಾಗಿ ಪ್ರಾರ್ಥಿಸುತ್ತಾನೆ, ದೇವರೇ, ನಿನ್ನ ಚಿತ್ತದಂತೆ ನಡಕೊಳ್ಳುವುದನ್ನು ನನಗೆ ಕಲಿಸು. ಪ್ರಾರ್ಥನೆಯಲ್ಲಿ ನೋಡಿದಿರಾ, ದಾವೀದನು ಕೇಳುತ್ತಾ ಇದ್ದಾನೆ, ದೇವರೇ, ನಿಮ್ಮ ಚಿತ್ತದಂತೆ ನಡೆದುಕೊಳ್ಳಲು ನನಗೆ ಕಲಿಸು. ನನಗೆ ಇಷ್ಟವಾಗುವುದನ್ನು ನಾನು ಮಾಡುವಂಥದ್ದಲ್ಲ, ಮನುಷ್ಯರಿಗೆ ಇಷ್ಟವಾಗುವುದನ್ನು ಮಾಡುವಂಥದ್ದಲ್ಲ, ನಿಮಗೆ ಇಷ್ಟವಾಗುವುದನ್ನು ನಾನು ಮಾಡಬೇಕು. ಅದನ್ನು ನನಗೆ ಬೋಧಿಸಿ, ನನಗೆ ಕಲಿಸು ಎಂದು ಕೇಳುತ್ತಾನೆ. ಇದು ನನಗೆ ಬಹಳ ಇಷ್ಟವಾದಂಥ ಒಂದು ಪ್ರಾರ್ಥನೆ. ಪದೇ ಪದೇ ನಾನು ಈ ಪ್ರಾರ್ಥನೆಯನ್ನು ಮಾಡುವೆ. ಮುಖ್ಯವಾಗಿ ಪ್ರತಿ ಬುಧವಾರ ನಾನು ಉಪವಾಸ ಮಾಡಿ ನನಗೋಸ್ಕರ ಪ್ರಾರ್ಥಿಸುವುದು ಉಂಟು. ದೇಶಕ್ಕಾಗಿ, ಇತರರಿಗಾಗಿ ಪ್ರಾರ್ಥನೆ ಮಾಡುವಂಥದ್ದು ಇದೆ. ಆದರೆ ಮೊದಲನೇದಾಗಿ ನನಗಾಗಿ ಪ್ರಾರ್ಥಿಸಬೇಕಲ್ವ? ಹಾಗಾಗಿ ಪ್ರತಿ ಬುಧವಾರ ಉಪವಾಸ ಮಾಡಿ ಕೆಲ ಗಂಟೆಗಳು ದೇವರ ಪಾದಗಳಲ್ಲಿ ಕುಳಿತು ಪ್ರಾರ್ಥನೆ ಮಾಡುವೆ. ಅದರಲ್ಲಿ ನನಗೋಸ್ಕರ, ನನ್ನ ಹೆಂಡತಿಗೋಸ್ಕರ, ನನ್ನ ಮಗಳಿಗೋಸ್ಕರ, ಅಳಿಯನಿಗೋಸ್ಕರ, ಮೊಮ್ಮಗನಿಗೋಸ್ಕರ ಎಲ್ಲರಿಗಾಗಿ ಪ್ರಾರ್ಥನೆ ಮಾಡುವೆ. ಯೇಸು ಬಿಡಿಸುತ್ತಾನೆ ಕುಟುಂಬ, ಅದರಲ್ಲಿ ಇರುವಂಥವರು, ಟ್ರಸ್ಟೀಸ್, ಲೀಡರ್ಸ್ ಎಲ್ಲರಿಗಾಗಿ. ಆಗ ನನಗಾಗಿ ಪ್ರಾರ್ಥನೆ ಮಾಡುವಾಗ ಈ ವಾಕ್ಯವೇ, ನಿಮ್ಮ ಚಿತ್ತದಂತೆ ನಾನು ಮಾಡಬೇಕು. ನಿಮ್ಮ ಚಿತ್ತ ಇಲ್ಲದೆ ಇರುವಂಥ ಯಾವುದನ್ನಾದರೂ ಮಾಡಿದ್ದರೆ ನನ್ನನ್ನು ಕ್ಷಮಿಸಿ, ಅದನ್ನು ನನಗೆ ತೋರಿಸಿ ಕೊಡಿ. ಸ್ವಲ್ಪ ಕಾದಿದ್ದು ಪ್ರಾರ್ಥಿಸುವಾಗ ಕೆಲವೊಮ್ಮೆ ದೇವರು ತಿಳಿಸಿ ಹೇಳುವರು, ಇದು ನನಗೆ ಇಷ್ಟವಿಲ್ಲ, ನೀನು ಈ ರೀತಿ ಮಾಡಿದ್ದು ನನಗೆ ಇಷ್ಟವಾಗಲಿಲ್ಲ ಎಂದು. ಅದನ್ನು ಅರಿಕೆ ಮಾಡಿ ನಾನು ಪ್ರಾರ್ಥಿಸುವೆ, ಇನ್ನು ಮುಂದೆ ನಾನು ಹಾಗೆ ಮಾಡಬಾರದು, ನಿಮ್ಮ ಚಿತ್ತವನ್ನೇ ನಾನು ಯಾವಾಗಲೂ ಮಾಡಬೇಕು ದೇವರ ಎಂಬುದಾಗಿ ಅರಿಕೆ ಮಾಡಿ ನಾನು ಪ್ರಾರ್ಥಿಸುವೆ. ಇದು ಬಹಳ ಮುಖ್ಯವಾದಂಥ ಒಂದು ಪ್ರಾರ್ಥನೆ. ನಾವು ಒಪ್ಪಿಸಿಕೊಟ್ಟು ಪ್ರಾರ್ಥಿಸುವಾಗ ಪವಿತ್ರಾತ್ಮನ ಜವಾಬ್ದಾರಿ ತೆಗೆದುಕೊಂಡು ದೇವರು ತನ್ನ ಇಷ್ಟದ ಮಾರ್ಗದಲ್ಲಿ ನಡೆಸುತ್ತಾರೆ. ಒಂದು ವೇಳೆ ದೇವರಿಗೆ ಇಷ್ಟವಿಲ್ಲದಿರುವಂತಹ ಕಾರ್ಯಗಳು ಬಂದರೆ ಆತನೇ ತಡೆ ಮಾಡಿ ಬಿಡುವನು.
ಆಗ ಸರಿಯಾದ ಮಾರ್ಗದಲ್ಲಿ ಮುನ್ನಡೆಸುವರು. ನಿಮ್ಮ ಜೀವಿತದಲ್ಲಿ ಇದನ್ನು ನೀವು ಉದ್ದೇಶವಾಗಿ ಮಾಡಿಕೊಳ್ಳಿ. ಆಗಾಗ್ಗೆ ಹೀಗೆ ಪ್ರಾರ್ಥಿಸಿರಿ, ದೇವರೇ, ನಿಮ್ಮ ಚಿತ್ತದಂತೆ ನಡೆಯಲು ನನಗೆ ಕಲಿಸಿಕೊಡಿ. ನಾನು ಪ್ರಾರ್ಥಿಸುವುದು ಮಾತ್ರವಲ್ಲ, ಸತ್ಯವೇದದಲ್ಲಿ ಇದು ದೇವರ ಇಷ್ಟ ಎಂಬುದಾಗಿ ಅನೇಕ ಕಾರ್ಯಗಳಿವೆ. ಆ ವಾಕ್ಯಗಳನ್ನೆಲ್ಲ ಧ್ಯಾನಿಸಿ ಅದನ್ನು ಮಾಡುವುದಕ್ಕೆ ನನ್ನನ್ನು ಒಪ್ಪಿಸಿ ಕೊಡುವೆ. ಅದರಲ್ಲಿ ಮುಖ್ಯವಾಗಿ 1 ತಿಮೊಥೆ 2ನೇ ಅಧ್ಯಾಯ 1ರಿಂದ 4ನೇ ವಾಕ್ಯದವರೆಗೂ ಅದರಲ್ಲಿ ಎಲ್ಲ ಮನುಷ್ಯರಿಗಾಗಿ ಪ್ರಾರ್ಥಿಸಿರಿ, ರಕ್ಷಣೆ ಹೊಂದಬೇಕು, ಸತ್ಯವನ್ನು ಅರಿಯಬೇಕು, ಅದು ದೇವರ ಮುಂದೆ ಮೆಚ್ಚುಗೆಯಾದ ಪ್ರಾರ್ಥನೆ ಎಂಬುದಾಗಿ ಬರೆಯಲ್ಪಟ್ಟಿದೆ. ಈ ರೀತಿ ಅನೇಕ ವಾಕ್ಯಗಳು ಇದೆ ಅಲ್ಲವಾ? ಅದನ್ನೆಲ್ಲ ಕಂಡುಹಿಡಿದು ನಾನು ಈ ರೀತಿಯಾಗಿ ನಡೆಯಬೇಕೆಂಬುದಾಗಿ ಒಪ್ಪಿಸಿಕೊಟ್ಟು ಪ್ರಾರ್ಥನೆ ಮಾಡುವೆ. ಆದ್ದರಿಂದ ಸುಂದರವಾಗಿ ನಡೆಸುತ್ತಾ ಇದ್ದಾರೆ. ಆದ್ದರಿಂದ ಇಂದು ಹೇಳುವಿರಾ, ಹೃದಯದಲ್ಲಿ ಕೈಯಿಟ್ಟುಕೊಂಡು, ಯೇಸುವೆ, ನಿಮ್ಮ ಚಿತ್ತದಂತೆ ನಡಕೊಳ್ಳಲು ನನಗೆ ಕಲಿಸಿ, ನಿಮಗೆ ಇಷ್ಟವಾದ್ದನ್ನು ಮಾಡಬೇಕು, ನಿಮಗೆ ಇಷ್ಟವಾದ ಮಾರ್ಗದಲ್ಲಿ ನಡೆಯಬೇಕು, ನಿಮಗೆ ಇಷ್ಟವಾಗುವಂತೆ ಮಾತನಾಡಬೇಕು, ನಿಮಗೆ ಇಷ್ಟ ಇಲ್ಲದಿರುವಂತಹ ಯಾವುದೊಂದು ನನಗೆ ಬೇಡ, ನನ್ನನ್ನು ನೀವು ಕಾದು ನಡೆಸಿರಿ. ಯೇಸುವಿನ ನಾಮದಲ್ಲಿ ಆಮೇನ್, ಆಮೇನ್.
Jesus Redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.